ಮಾತೆರೆಗ್ಲ ನಮಸ್ಕಾರ. S G S creation Kervashe YouTube ಚಾನಲ್ದ ಮಾತ ವೀಕ್ಷಕರಿಗೆ ಹೊಸ ವಿಡಿಯೋಗೆ ಸ್ವಾಗತ. ಬಂದುಲೆ ಕೆರ್ವಾಶದ ಊರುಡು ಅವೇತೋ ಜೋಕ್ಲೆಗ್ ಶಿಕ್ಷಣನ ಕೊಡ್ತಿನಂಚಿನ ಒಂಜಿ ಸರಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಬಂಗ್ಲೆಗುಡ್ಡೆ ಶಾಲೆ, ಎಂಕಲ್ ಕಲ್ದಿನಂಚಿನ ಶಾಲೆ. ಈ ಶಾಲೆಡ್ ಇನಿ ವಾರ್ಷಿಕೋತ್ಸವ ಸಮಾರಂಭ ಅಂಚೆನೆ ಹಳೆ ವಿದ್ಯಾರ್ಥಿಲೇನ ಸಂಘದ ದಶಮಾನೋತ್ಸವ ಕಾರ್ಯಕ್ರಮ ಇನಿ ಎಂಕಲಿಡೆ ಬೈದ ಬಾರಿ ಪೊರ್ಲುಡೆ ಶಾಲೆ ಇನಿ ವಿದ್ಯುತ್ ದೀಪಾಲಂಕಾರಡ್ ಕಂಗೊಳಿಸ ಒಂದುಂಡು. ಶಾಲೆ ದುಲೈ ಪೋದು ದಾದ ಮತ ಗಮ್ಮತ ಒಂದುಂಡು ತೂಕ ಅಂಚೆನೆ ಶಾಲಾ ವಾರ್ಷಿಕೋತ್ಸವದ ಪೊರ್ಲುನು ನಮ್ಮ ಇನಿ ಇನಿತ ವಿಡಿಯೋ ತೂಕ ಬಲೆ ಪೋಯ್.
ಸಭಾ ಯಶಸ್ವಿ ಸಹಕಾರ ಮಲ್ಪುನಂಚಿನ ಪ್ರತಿ ಒರಿಯನ ಈ ಪೊರ್ತುಡು ಸೊಲ್ಮೆಲೆನ್ ಸಂದೈತ ಮಲ್ತೊಂದುಲ್ಲ.
ಬಂದುಲೆ ಎಂಕಲ ಸರಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಬಂಗ್ಲೆಗುಡ್ಡೆಡ್ ಕಲ್ದ ಪನ್ಪುನ ಎಂಕ್ಲೆಂಗೆ ಬಾರಿ ಪೆರ್ಮೆ ಉಂಡು. ದಯಪಣ್ಣಂದಾಂಡ ಕೆರ್ವಾಶದ ಈ ಭಾಗೋಡು ಬಂಗ್ಲೆಗುಡ್ಡೆ ಶಾಲೆ ಒಂಜಿ ಬಾರಿ ಮಲ್ಲ ಎತ್ತರದ ಸ್ಥಾನ ಡಿಪ್ಪುನಂಚಿನ ಶಾಲೆ. ಆ, ಈ ಒಂಜಿ ಶಾಲೆದ ಬಗ್ಗೆ ಪನ್ಪುನಂದಾಂಡ ಒವ್ವೇ ಒಂಜಿ ಖಾಸಗಿ ಶಾಲೆಗಳ ಈ ಶಾಲೆ ಕಮ್ಮಿ ಇಜ್ಜಿ, ಆತೊಂಜಿ ವ್ಯವಸ್ಥಿತವಾದ ಈ ಶಾಲೆ ಉಂಡು. ನಮ್ಮ ಶಾಲೆಗೆ ಉಲ ಎಂಟ್ರಿ ಆನಗನೆ ಒಂಜಿ ಪ್ರವೇಶ ದ್ವಾರನ ತುಯ್ಯ ಅವೇನು ಈ ವರ್ಷ ನಮ್ಮ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾಯನಂಚನೆ ಸ್ವಾತಿ ವಿವೇಕ್ ನಾಯಕ್ ಅಂಚನೆ ಆರ್ನ ಫ್ಯಾಮಿಲಿ ದಕ್ಕಲು ಸೇರ್ದು ಕೊಡುಗೆ ಅದು ಕೊಡ್ತೇವೆ. ಬಾರಿ ಪೊರ್ಲದೊಂಜಿ ಪ್ರವೇಶ ದ್ವಾರ. ಅಂಚನೆ ಉಲೈ ಬನ್ನಗನೆ ಬಾರಿ ಪೊರ್ಲುದ ಇಂಟರ್ಲಾಕನು ಈ ಶಾಲೆಗೆ ಪಾಡ್ದೇರು. ಅಂಚನೆ ಶಾಲೆದ ಕೊಠಡಿಲ ಅಂಚನೆ ಬಾರಿ ಪೊರ್ಲುಡೆ ಉಂಡು. ಪ್ರತಿ ಒಂಜಿ ಕೊಠಡಿಗಳ ಟೈಲ್ಸ್ ಪಾಡ್ದೇರು. ಅಂಚನೆ ಈ ಮರ್ಗಿಲ್ಡ್ ಕಂಪ್ಯೂಟರ್ ಕೊಠಡಿ ದಾನಿಲ್ಲ ಒಂಜಿ ಕೊಡುಗೆಡ್ ಕಂಪ್ಯೂಟರ್ ಮಸ್ತ್ ಜನ ದಾನಿಲ್ ಕೊಡುಗೆ ಕೊಡ್ತೇರು. ಅಂಚಾದ ಜೋಕ್ಲೆಗ್ ಒಂಜಿ ಕಂಪ್ಯೂಟರ್ ಕೊಠಡಿಲ ಬಾರಿ ವಿಶೇಷವಾದುಂಡು. ಐತೊಟ್ಟಿಗೆ ವಾ ಶಾಲೆಡ್ ಇಪ್ಪಂದನಲ ಖಾಸಗಿ ಶಾಲೆಡ್ಲ ಈ ಒಂಜಿ ಫೆಸಿಲಿಟಿ ಇಪ್ಪಂದಿಂದೆನ್ನುವೆ ಜೋಕ್ಲೆಗ್ ಗೊಬ್ಬರೆಗೋಸ್ಕರ ಒಂಜಿ ಪೊರ್ಲುದ ಪಾರ್ಕ್ನ ಮಲ್ದೇರು. ಮಾತ ದಾನಿಲ್ಲ ಕೊಡುಗೆಡ್ ಬಾರಿ ಪೊರ್ಲುದ ಒಂಜಿ ಪಾರ್ಕ್ ಮಲ್ದೇರು. ಅಂಚನೆ ಸಭಾಂಗಣದ ವ್ಯವಸ್ಥೆ ಎಲ್ಲ ಬಾರಿ ಪೊರ್ಲುಂಡು. ಅಂಚನೆ ಜೋಕ್ಲೆಗ್ ಗೊಬ್ಬುನಂಚಿನ ಗ್ರೌಂಡ್ ಬಾರಿ ವಿಶಾಲವಾದ ಬಾರಿ ಮಲ್ಲ ಉಂಡು. ಅಂಚನೆ ಟಾಯ್ಲೆಟ್ ಫೆಸಿಲಿಟಿ ಲಾತೆ ಬಾರಿ ಪೊರ್ಲುಡೆ ಮಲ್ದೇರು. ಅಂಚನೆ ಪ್ರತಿ ಒರಿಲ ಈ ಒಂಜಿ ಶಾಲೆದ ಬಗ್ಗೆ ಅಭಿಮಾನನ ಹೊಂದಿದ್ನಕ್ಲೆ ಇಪ್ಪೇರು. ಆ ಎಂಕಲ್ ಸ್ಪೆಷಲ್ ಆದ ಯಾನ್ ಒಂಜಿನೆಡ್ದು ಐದನೇ ಕ್ಲಾಸ್ ಮುಟ್ಟ ಈ ಶಾಲೆಡ್ ಕಲ್ದೆ. ಯಾನಿತ್ತೆ ಈತು ಕೋಡಿಗೆ ಪೋದು ಕಾರ್ಯಕ್ರಮನ ಕೊರೊಂದುಲ್ಲೆ ಪಂಡಲ ಐಕೊಂಜಿ ಭದ್ರ ಬುನಾದಿನ ಕೊಡ್ತೇನೆ ಈ ಬಂಗ್ಲೆಗುಡ್ಡೆ ಶಾಲೆ.
ಬಂದುಲೆ ಹಳೆ ವಿದ್ಯಾರ್ಥಿ ಸಂಘದ ದಶಮಾನೋತ್ಸವದ ಈ ಒಂಜಿ ಸುಸಂದರ್ಭಡ್ ಶಾಲೆದ ಹಳೆ ವಿದ್ಯಾರ್ಥಿನ ಮಾತೇರು ಸೇರೊಂದು ಅಂಜೋ ನಕಲ್ ಅಂಚನೆ ಪೊಣ್ಣು ಜೋಕುಲ್ಲ ಒಂಜಿ ನಾಟಕನ ಮಂತೊಂದುಲ್ಲೇರು. ಆ ಪೊಂಜೋ ನಕಲ ನಾಟಕದ ಪುದರ್ ವಸಂತ್ಯಕ್ಕನ ಬದುಕೆಂದು. ನಮ್ಮ ನಿತ್ಯ ವಸಂತಕ್ಕನ ಬದುಕದ ನಾಟಕದ ಪೂರ ಕಲಾವಿದರು ಈ ಕೋಣೆಡುಲ್ಲೇರು. ಆ ಅಕ್ಕಲ್ಡ ಒಂಚೂರು ಪಾತಿರ್ಪಾಗ ಬಲೆ ಸುರುಕಕಲ್ನ ಮೇಕಪ್ ಎಂಚಾತಂತುಕ ಬಲೆ. ನಮಸ್ತೆ ಮೇಡಮ್.
ನಮಸ್ತೆ.
ಈರು ಹೂ ಪಾರ್ಟ್ ಪಾಡೊಂದುಲ್ಲಾರು?
ಎಸ್ S I the party.
ತೂನ ಗೊತ್ತಾಪುಂಡು. S I part ಮೇರು?
Constable.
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 Super. ಅಂಚನೆ ಈ ಮಾರ್ಗಿಲ್ಡ್ ಒಲ್ಲೇರು ತುಕ ಹೀರೋ ಪಾರ್ಟ್ ಪಾಡೊಂದುಲ್ಲ?
Raghupathi Raghupathi.
Raghupathi.
Comedy Swamiji Swamiji.
Swamiji comedy super. ಇಂಚಿದಾರು?
Swamiji comedy.
ಮೇರಂತೂ ಭಾರಿ ವರ್ಷದ ಇಂಚಿ ಎಂಕಲ್ ನಾಟಕ ಮಲ್ಪನಾಗಲ್ಲ ಎಂಕಲ್ ಒಟ್ಟು ಪೂರ ನಾಟಕ ಮಂತದೇರು. ಎನ್ನಕ್ಕನ ಕ್ಲಾಸ್ಮೇಟ್ ಅಂದ್. ಹೀರೋ ಸ್ವಾಮೀಜಿನ?
ಹಾ.
ಸೂಪರ್. ಹಾ, ಬೊಕ್ಕದಕ್ಕಲ್ ಆ ಮೇರ್ ಮೇರೆನ ಬಗ್ಗೆ ಒಂಜಿ ರಡ್ಡು ಪಾತೆರ ಪಾತೆರೊಡೆ. ನಮ್ಮನ ಆಶಕ್ಕ ನಮ್ಮ ಟೀಮುಡೊಂಜಿ ಕ್ವೀನ್ ಇತ್ತಿ ಲೆಕ್ಕ ದುಂಬುಡ್ದಿಂಚಿಲ ಲೇಡೀಸ್ ನಾಟಕಡು ಬಾರಿ ಒಂಜಿ ಎಡ್ಡೆಡ್ಡ ಪಾಠ ಪಾಡೊಂದಿತ್ತೇರು. ಈರೊಂಜಿ ಪೊರ್ಲಕ್ಷ ಉಂಟು ದಾದ ಪನ್ಪಾರೆ ಶಾಲಾ ವಾರ್ಷಿಕೋತ್ಸವದ ಬಗ್ಗೆ?
ತುಂಬ ಖುಷಿಯ ಒಂದುಂಡು. ನನ್ನಲ್ಲ ನಮಕ್ ಕಿಂಚಿತ್ನ ಅವಕಾಶ, ಈ ಪ್ರಾಯದ ಅವಕಾಶ ಓಲ ತಿಕ್ಕುಜಿ ನಮಕ್. ಆಂಡ ತಿಕ್ಕಿನೈನ್ ನಮ ಖಂಡಿತವಾದ್ಲ ಯೂಸ್ ಮಲ್ಪೊನ್ಬ.
ಖಂಡಿತ.
ನನ್ನೆಲ್ಲ ಎಂಕುಲು ಸಾಧಾರಣ ಒಂಜಿ ಪತ್ತು ವರ್ಷ ದುಂಬುಲ ಎಂಕುಲು ಒಂಜಿ ನಾಟಕದ ಪಾರ್ಟಿ ಮಲ್ತ.
ಪತ್ತು ವರ್ಷ ದುಂಬುಲ ಮಲ್ದೇರು.
ನಾನು ದುಂಬುಲ ಮಲ್ದ ಎಂಕುಲು. ಐಡ್ ಬೊಕ್ಕ ಒಂಜಿ ನಾಟಕ ಮದ್ಮಾಲ್ ಬಲ್ತೊಲ್ ನಾಟಕ ಮಲ್ತ. ಐಡ್ ಬೊಕ್ಕ ಒಂಜಿ ಕತ್ ಕತೆ ಬರೆಪರ ಒಂಜಿ ನಾಟಕ ಮಲ್ತ. ನಾಲ್ನೇ ಪ್ರೋಗ್ರಾಮ್ ಮಲ್ತೊಂದುಲ್ಲ.
ಸೂಪರ್.
ಎಂಕುಲು ರಡ್ ರಡ್ಡು ಜನ ಮಲ್ತೊಂದಿಲ್ಲ ನಾಟಕ.
ಅಂಚ ಒಟ್ಟುಗುಲ್ಲ. ಓಕೆ, ನೆಕ್ಸ್ಟ್ ಆಗಲ ಪಾತ್ರಪಾಗ ಮೇರೆ ಹೀರೋಯಿನ್ಯಾ?
ಹಾ, ಒಟ್ಟಿಗೆ ಉಲ್ಲಾರ್.
ವಾವ್, ಹೀರೋಯಿನ್ ಬಾರಿ ಶೋಕು ರೆಡಿ ಆತೇರು ಎಂಕಲ್ಲ ಮೆಗ್ದಿ ಅಕ್ಷತಾ. ಓಕೆ, ನೆಕ್ಸ್ಟ್ ಬೇತೆ ಲಕ್ಕಿ ಲಕ್ಕಿ. ಓಕೆ, ಬೇರೆ hero?
Hero.
Hero super. Hero ಬಾರಿ ಹಿರೇಗೋ.
Second heroine.
Second heroine super. ಇಂಚಿಡ್ದು ಹಿರೇಗೋ part?
Comedy lady.
Comedy lady ಅಲ್ಲ ಮುಲ್ಪೊಂಜಿ ಪ್ರಾಯದಾರುಲ್ಲೇರು.
ಅಜ್ಜಿ.
ಮೇರೆಗೆ ನಿಜವಾದ ಪ್ರಾಯ ಆತಜಿ ಅಂಡ ಕೂಜಲ್ ಮಾತ್ರ ಟೋಪ್ ಅಂದಿತ್ತು. ಹಿರೇಗೆ ಅಜ್ಜಿನ ರೋಲ? ಓಕೆ, ಸೂಪರ್.
ಅಜ್ಜಿನ ರೋಲು.
ಹಿರೇಗೆ?
ನಾನು ಬೇಲೆದಲ್ಲ.
ಬೇಲೆದ ಅಲ್ಲ. ಹೀರು?
Sales man.
Sales man super. ತಿ ಹಾ ಯಾನ್ ಮಾರ ಮೇರೆ ಬೈದಿನ ನಿಂದಿನ ಅರ ಪುದರಿನ ಕನ್ನಡೋರಿ ರವಿಶಂಕರ್. ಓಕೆ, ಸೇಮ್ ಆರ್ಲಕ್ಕನೆ ತೋಜೊಂದುಲ್ಲೇರು.
Thank you.
Okay, ಹೀರು ವಿಲನ್ ನೆಟ್ಟು ತೂನಾಗನೆ ಗೊತ್ತಾಪುಂಡು ಬಾರಿ ಶೋಕ ಆತಂಡು.
ರಡ್ಡ್ ಸರ್ತಿ ವಿಲನ್ ಪಾಡ್ನಿ.
ಖಡಕ್ ವಿಲನ್ ಮಾತ್ರ, ಖಡಕ್ ವಿಲನ್ ಸೂಪರ್. ತುಯರತೆ ನಮ್ಮ ಹಳೆ ವಿದ್ಯಾರ್ಥಿಲು ಮಾತಿರು ಒಟ್ಟು ಸೇರೊಂದು ಈ ಒಂಜಿ ನಾಟಕ ಮಲ್ತೊಂದುಲ್ಲೇರು. ಎಂಕಲ್ ನಾಟಕ ತೂಪ ವೀಕ್ಷಕರಿಗೆಲ್ಲ ನಾಟಕ ತೋಜ. Thank you ಮಾತ್ರೆಗಳು, thank you. ಪೊಯ್ ಆಲ್ the best ಮಾತೆರೆ, all the best, all the best. ಪೊಯ್. ಬಂಧುಗಳೇ, ಇವತ್ತು ನಮ್ಮ ಜೊತೆ ಇದ್ದಾರೆ ನಮ್ಮ ಶಾಲೆಯ ಹೆಮ್ಮೆಯ ಶಿಕ್ಷಕರು, ಬಂಗ್ಲೆಗುಡ್ಡೆಯ ಶಾಲೆಯ ಹಿರಿಮೆಯನ್ನ ಬಾನೆತ್ತರಕ್ಕೆ ತೆಗೆದುಕೊಂಡು ಹೋದಂತಹ ನಮ್ಮ ಪ್ರೀತಿಯ ಶಿಕ್ಷಕರು ಸಂಜೀವ ಸರ್ ಇವತ್ತು ನಮ್ಮ ವಾರ್ಷಿಕೋತ್ಸವ ಸಮಾರಂಭಕ್ಕೆ ಆಗಮಿಸಿದ್ದಾರೆ. ಆ, ನಮ್ಮ ವೀಕ್ಷಕರಿಗಾಗಿ ನಮ್ಮ ಶಾಲೆಯ ಬಗ್ಗೆ ಒಂದೆರಡು ಮಾತುಗಳನ್ನು ಆಡಬೇಕು ನೀವು.
ಆತ್ಮೀಯರೇ, ನಿಜವಾಗ್ಲೂ ಭಾಳ ಸಂತೋಷ ಆಗ್ತದೆ. ಸಾವಿರದ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿನಲ್ಲಿ ನಾನು ಈ ಶಾಲೆಗೆ ಬಂದಿದ್ದೇನೆ. ಇಲ್ಲಿ ಆವಾಗ ಮೂವತ್ತ್ಮೂರು ಮಕ್ಕಳಿದ್ದರು. ನಾನು ಇಲ್ಲಿಂದ ಎರಡು ಸಾವಿರದ ಇಪ್ಪತ್ತೆರಡು ಮೇ ತಿಂಗಳಲ್ಲಿ ಪದೋನ್ನತಿ ಹೊಂದಿ ಹತ್ತಿರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮೀಯಾರಿಗೆ ಮುಖ್ಯ ಶಿಕ್ಷಕನಾಗಿ ತೆರಳಿರ್ತೇನೆ. ಈ ಮಧ್ಯದಲ್ಲಿ ಈ ಶಾಲೆಯಲ್ಲಿ ನೂರ ಇಪ್ಪತ್ತು ಮಕ್ಕಳ ದಾಖಲಾತಿ ಆಗಿರುವುದು ಬಹಳ ಹೆಮ್ಮೆ. ಇದು ಉಡುಪಿ ಜಿಲ್ಲೆಯಲ್ಲಿ ಒಂದು ದಾಖಲೆ ಅಂತಲೇ ನಾನು ಭಾವಿಸ್ತೇನೆ. ಅದರ ಜೊತೆಗೆ ಇಲ್ಲಿಯ ಬಂಗ್ಲೆಗುಡ್ಡೆ ಪರಿಸರದ ಜನ ಬಹಳ ಒಳ್ಳೆಯ ಹೃದಯ ಶ್ರೀಮಂತಿಕೆ ಇರುವ ಜನ. ಈ ಶಾಲೆಯ ಎಲ್ಲ ಬೆಳವಣಿಗೆಯಲ್ಲಿ ಈ ಊರಿನ ಜನರ ಕೊಡುಗೆ ತುಂಬ ಉಂಟು. ಅದರ ಜೊತೆಗೆ ಅದು ಪ್ರತಿ ವರ್ಷ ನಾವು ವಾರ್ಷಿಕೋತ್ಸವವನ್ನು ಮಾಡ್ತಾ ಬರ್ತಿದ್ದೆವು. ಪ್ರತಿ ವಾರ್ಷಿಕೋತ್ಸವದಲ್ಲಿ ನಾವು ಸಹಕಾರವನ್ನು ಯಾಚಿಸಿದಾಗ ಭಾಳ ಯಾವುದೇ ಶ್ರಮ ಇಲ್ಲದೆ ನಮಗೆ ಸಹಕಾರ ಕೂಡಿ ಬರ್ತಿತ್ತು. ಇದು ಈ ಊರಿನ ಜನರ ಒಂದು ಹೆಮ್ಮೆ ಅಂತ ನಾನು ಹೇಳುವುದಕ್ಕೆ ಬಯಸ್ತೇನೆ. ಅದರ ಜೊತೆಗೆ ನಮ್ಮ ಹಳೆ ವಿದ್ಯಾರ್ಥಿ ಸಂಘಟನೆ ಆರಂಭಗೊಂಡು ಇವತ್ತಿಗೆ ಹತ್ತು ವರ್ಷ ಪೂರ್ಣಗೊಳ್ತಾ ಇದೆ. ಈ ಪೂರ್ಣಗೊಳ್ಳುವಂಥ ಈ ಸಂದರ್ಭದಲ್ಲಿ ಅವರು ದಶಮಾನೋತ್ಸವವನ್ನು ಆಚರಣೆ ಮಾಡ್ತಾ ಬಂದಿರೋದು ಸ್ವಲ್ಪ ಒಂದು ಅರ್ಥಪೂರ್ಣವಾಗಿದೆ. ಶಾಲಾ ವಾರ್ಷಿಕೋತ್ಸವ ಮತ್ತು ಶಾಲಾ ಹಳೆ ವಿದ್ಯಾರ್ಥಿ ಸಂಘದ ದಶಮಾನೋತ್ಸವ, ಶಾಲೆಗೆ ಬೇಕಾದ ಎಲ್ಲ ಮೂಲಭೂತ ಸೌಕರ್ಯಗಳು ಇಲ್ಲಿ ಶಾಲೆಯಲ್ಲಿವೆ. ಗುಣಾತ್ಮಕ ಶಿಕ್ಷಣಕ್ಕೆ ಬೇಕಾದ ಶಿಕ್ಷಕ ವೃಂದ ಈ ಶಾಲೆಯಲ್ಲಿದೆ. ನಾಲ್ಕು ಜನ ಶಿಕ್ಷಕರು ಈ ಶಾಲೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಒಬ್ಬರು ಶಿಕ್ಷಕಿ ಇಲ್ಲಿದ್ದಾರೆ. ಒಟ್ಟು ಐದು ಜನ ಶಿಕ್ಷಕರು ಈ ಶಾಲೆಯಲ್ಲಿ ಅವಿರತ ಶ್ರಮವನ್ನು ವಹಿಸ್ತಾ ಇದ್ದಾರೆ. ನಾನು ಇಲ್ಲಿಯ ಪೋಷಕರಿಗೆ ಹೇಳುವುದು ಒಂದೇ, ಖಂಡಿತವಾಗಿ ನಮ್ಮ ಮಕ್ಕಳನ್ನು ಈ ಶಾಲೆಗೆ ದಾಖಲಿಸಿ ಈ ಶಾಲೆಯ ಅಭಿವೃದ್ಧಿಗೆ ನೀವು ಕಾರಣೀಕರ್ತರಾಗಬೇಕು ಎನ್ನುವಂಥ ಅತ್ಯಂತ ಕಳಕಳಿಯ ಕೋರಿಕೆಯನ್ನು ನನ್ನ ಪೋಷಕ ಬಂಧುಗಳಿಗೆ ಮಾಡುವುದಕ್ಕೆ ಬಯಸ್ತೇನೆ.
ಧನ್ಯವಾದಗಳು ಸರ್.
Thank you, thank you.
ಬಹಳ ಅದ್ಭುತವಾಗಿ ನಮ್ಮ ಶಾಲೆಯ ಒಂದು ವಿಚಾರವನ್ನ ಪೋಷಕರಿಗೆ ಹೇಳಿದ್ದೀರಿ. ಖಂಡಿತವಾಗ್ಲೂ ಸರ್ಕಾರಿ ಶಾಲೆ ಉಳಿಬೇಕು, ಬೆಳಿಬೇಕಂತ ಹೇಳಿದ್ರೆ ಪೋಷಕರ ಒಂದು ಪಾತ್ರ ಪ್ರಮುಖವಾಗಿರ್ತದೆ.
ಹೌದು,
ಧನ್ಯವಾದಗಳು ನಿಮ್ಮ ಮಾತಿಗೆ.
thank you, thank you sir, thank you.
Thank you.
Santosh.
ಬಂದುಲೆ ಇನಿ ನಮ್ಮೊಟ್ಟಿಗೂ ನಮ್ಮ ಶಾಲೆದ ಎಸ್ ಡಿ ಎಂ ಸಿದ ಅಧ್ಯಕ್ಷರಾಯನಂಚಿನ ಶ್ರೀಯುತ ನಾರಾಯಣ್ ಗುಡಿಗಾರ್ಲುಲ್ಲೇರು. ನಮಸ್ಕಾರ ನಾರಾಯಣಣ್ಣ.
ನಮಸ್ತೆ.
ಸುರುಕಾದ ವಾರ್ಷಿಕೋತ್ಸವ ಸಮಾರಂಭ ಅಂಚನೆ ಹಳೆ ವಿದ್ಯಾರ್ಥಿ ಸಂಘದ ದಶಮಾನೋತ್ಸವ ಕಾರ್ಯಕ್ರಮ ಇತ್ತೊಂಜಿ ಬಾರಿ ಪೊರ್ಲುಡೆ ಒಂದುಂಡು.
ದಶಮಾನ ಆವೊಂದುಂಡು.
ನೆತ್ತ ಪೂರ್ವ ತಯಾರಿ ಒಂಜಿ ಏತು ಸಮಯ ದಿಂಚ ಮಲ್ತೊಂದುಲ್ಲಾರು?
ನಮ್ಮೊಂಜಿ ಪೂರ್ವ ತಯಾರಿ ಒಂಜಿ ರಡ್ಡ್ ತಿಂಗಳು ಬೊಕ್ಕನೆ ಮಲ್ತೊಂದುಲ್ಲ.
ರಡ್ಡು ತಿಂಗಳು ದಿಂಚ.
ಹಾಂ, ಮಸ್ತ್ ಜನ ಹಳೆ ವಿದ್ಯಾರ್ಥಿಗಳು, ಎಸ್ ಡಿ ಎಮ್ ಸಿ ಬೊಕ್ಕ ಟೀಚರ್ಸ್ನಗಲು ಪೂರ ಒಂಜಿ ಎಡ್ಡೆ ರೀತಿಯ ಕಾರ್ಯಕ್ರಮ ಪನ್ಪಿನ ಉದ್ದೇಶ ನಮ್ಮ ಒಂಜಿ ಮಸ್ತ್ ಒಂಜಿ ರೀತಿಯ ಸಂಘಟನೆ ಪೂರ ಮಲ್ತದು, ಮಸ್ತ್ ಹಿರಿಯರ ಅಭಿಪ್ರಾಯಲೇನು ಪೂರ ಒಂದು ತೆರಿಯೊಂದು ಒಂಜಿ ಎಡ್ಡೆ ಕಾರ್ಯಕ್ರಮ ಒಂಜಿ ಮಲ್ದ ಮಲ್ಪೊಡು ಪನ್ನ ಒಂಜಿ ಭಾವನೆ ನಮ್ಮಡ ದೀದ್ ಅಂಚ ರಡ್ಡ್ ತಿಂಗಳು ಬೊಕ್ಕನೆ ಒಂಜಿ ಪೂರ್ವ ತಯಾರಿ ಸಕ್ರಿಯವಾದ ಒಂಜಿ ಒಂಜಿ ತಿಂಗಳು ಬೊಕ್ಕ ಎಂಕುಲು ಸತತ ಸಕ್ರಿಯವಾದ ಒಂಜಿ ಕೆಲಸ ಮಲ್ತೊಂದುಲ್ಲ.
ಸರಕಾರಿ ಶಾಲೆ ಒರಿಯೋಡುಂದಾಂಡ ಪೋಷಕರ್ನ ಅಂಚನೆ ಹಳೆ ವಿದ್ಯಾರ್ಥಿಲೆಲ್ಲ ಸಹಕಾರ ಬಾರಿ ಒಂಜಿ ಅತ್ಯಂತ ಅಮೂಲ್ಯವಾದಿಪ್ಪುಂಡು. ಆ ನಿಟ್ಟಿಡ್ ನಿಖಲ್ ಹಳೆ ವಿದ್ಯಾರ್ಥಿಲು ಅಂಚನೆ ಶಾಲೆಗೆ ಸಂಬಂಧಪಟ್ಟಿನ ಎಸ್ ಡಿ ಎಂ ಸಿದ ಅಧ್ಯಕ್ಷರನ್ನ ಕೆಲ ಸದಸ್ಯರನ್ನ ಕಲ್ ಮಾತಿರೊಂಜಿ ನಿರಂತರವಾಯಿನಂಚಿನ ಶ್ರಮ ಪಾಡ್ದು ವಾರ್ಷಿಕೋತ್ಸವ ಅಂಚನೆ ದಶಮಾನೋತ್ಸವ ಸಮಾರಂಭ ಹಳೆ ವಿದ್ಯಾರ್ಥಿದ ಬಾರಿ ಒಂಜಿ ಪೊರ್ಲುಡೆ ಮಲ್ದಾರು. ಪೊರ್ಲು ಆತನಿಂದ ಎಂಕ್ಲೆ ಗುಲಾಯಿ ಬರ್ನಿಗನೆ ಗೊತ್ತಾಣೆ ದಯಪಂಡ ಶಾಲೆ ಆತು ಸೋಕುಡೆ ವಿದ್ಯುತ್ ದೀಪಡು ಕಂಗೊಳಿಸೊಂದುಂಡು. ಐತೊಟ್ಟಿಗೆ ಕಾರ್ಯಕ್ರಮ ಅಂಚನೆ ಬಾರಿ ಪೊರ್ಲುಡೆ ನಡತನೆ ಸಭಾ ಕಾರ್ಯಕ್ರಮ ಅಂಡ್ ಅಂಚನೆ ಜೋಕುಲ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಬಾರಿ ಪೊರ್ಲುಡೆ ಒಂದುಂಡು. ಕೇಂದ್ರತ್ತ ಬಂದುಲೆ ಅರ್ನ ಮನಸ್ಸುದ ಪಾತೆರನ್ ಶಾಲೆದ ಬಗ್ಗೆ ಇಪ್ಪುನಂಚಿನ ಒಂಜಿ ಅಭಿಮಾನನ ಪ್ರೀತಿನ ಅರ್ನ ಒಂಜಿ ಬಾಯಿ ಪಾತೆರಡೆ ವ್ಯಕ್ತಪಡಿಸದೇರು ನಾರಾಯಣ ಗುರಿಗಾರ್ಲು. ಸೊಲ್ಮೇರಿ ಸೊಲ್ಮೇಲೆ ಇಂದುಲೆ ಇನಿ ನಮ್ಮೊಟ್ಟು ಗುಲ್ಲೇರು ನಮ್ಮನ ಕೆರುವಾಶದ ಪಂಚಮಿ ಸೌಂಡ್ಸ್ ಆ್ಯಂಡ್ ಲೈಟಿಂಗ್ಸ್ the ಮಾಲಕೇರು ವಿಷ್ಣುಮೂರ್ತಿ ಅಣ್ಣೆ. ಕೆರ್ವಾಶೆಡ್ ಒವೇ ಒಂಜಿ ಈವೆಂಟ್ ಆಪುಂಡಲ ಲೈಟಿಂಗ್ಸ್ ಅಂಚೆನೆ ಸೌಂಡ್ಸು ನಮ್ಮ ವಿಷ್ಣು ಅಣ್ಣನ ತೋಜಾಯ ಕಡೆ ಇಂಚ ಲೈಟಿಂಗ್ ಮಲ್ದೇರಿಂತುಲೆ ಮೇರೆ ಆ ಲೈಟಿಂಗ್ ಮಲ್ದಿನಾರ ಮೇರೆ ಅಂಚೆನೆ ಅರ್ನ ಟೀಮ್ ದಾಕಲು.